ನಮಸ್ಕಾರ ವೀಕ್ಷಕರೇ, ಆನ್ಲೈನ್ ಟಿವಿಗೆ ಸ್ವಾಗತ. ಗದಗ ತಾಲೂಕಿನ ಗಣಗಿನಹಾಳ ಗ್ರಾಮದಿಂದ ಯರೇಹಂಚಿನಾಳ ಗ್ರಾಮದವರೆಗೆ ಹದಿಮೂರು ಕಿಲೋಮೀಟರ್ ರಸ್ತೆ ಇದ್ದು, ಈ ರಸ್ತೆ ಗದಗ ಜಿಲ್ಲೆ ಕೊಪ್ಪಳ ಜಿಲ್ಲೆಯ ಮುದ್ದೆಬಿಹಾಳದಲ್ಲಿ ಇದ್ದುಕೊಂಡು ಈ ರಸ್ತೆ ಬ್ರಿಟಿಷರ ಕಾಲದ ಹಳೆಯ ರಸ್ತೆ. ಇನ್ನೊಂದು ರಸ್ತೆ ಕುಂಕನೂರು ತಾಲೂಕಿನ ಚಿಕ್ಕೇನಕೊಪ್ಪ ಗ್ರಾಮದಿಂದ ಕುಂಕನೂರು ಪಟ್ಟಣದವರೆಗೆ ಆರು ಕಿಲೋಮೀಟರ್ ಈ ಎರಡು ರಸ್ತೆಯಲ್ಲಿಯೇ ರೈತರು ಮುಳ್ಳು ತೆರೆಸಿಕೊಂಡು ವಾಹನ ಸವಾರರು ಸಾರ್ವಜನಿಕರು ಈಗಲೂ ಓಡಾಡುವಂತ ರಸ್ತೆ ಆದರೂ ಕೂಡ ಇನ್ನೂವರೆಗೂ ಸರ್ಕಾರದಿಂದ ಈ ರಸ್ತೆಯು ಅಭಿವೃದ್ಧಿ ಕಂಡಿಲ್ಲ. ಈ ಎರಡು ರಸ್ತೆಯನ್ನು ಅಭಿವೃದ್ಧಿ ಮಾಡಿಕೊಡಬೇಕೆಂಬುದಾಗಿ ಈ ಸಂದರ್ಭದಲ್ಲಿ ಒತ್ತಾಯಿಸಲಾಯಿತು. ಈ ಸಂದರ್ಭದಲ್ಲಿ ರೈತ ಸಂಘದ ಪದಾಧಿಕಾರಿಗಳಾದ ರಾಜ್ಯ ಸದಸ್ಯರಾದ ಬಸವರಾಜ ಪಾಟೀಲ, ಫಾರೂಕ ಗದಗ ಇತರರು ಉಪಸ್ಥಿತರಿದ್ದರು.
ನಿಂದ ನೇರವಾಗಿ ಕಣಿಗನಾಳು, ಯರೇಹಂಚಿನಾಳು, ಚಿಕ್ಕನಕೊಪ್ಪ, ಕುಕ್ನೂರು ಪಟ್ಟಣಕ್ಕೆ ಸೇರುವಂಥ ರಸ್ತೆ ಒಂದು ಕಣಿಗನಾಳ ಗ್ರಾ ಗ್ರಾಮದಿಂದ ಯರೇಹಂಚಿನಾಳ ಗ್ರಾಮದವ್ರಿಗೆ ಟೋಟಲ್ ಹದಿನಾ ಹದಿಮೂರು ಕಿಲೋಮೀಟ್ರ್ ರಸ್ತೆ. ಹದಿಮೂರು ಕಿಲೋಮೀಟ್ರ್ ರಸ್ತೆ ಗದಗ ಜಿಲ್ಲೆ ವ್ಯಾಪ್ತಿಗೆ ಹನ್ನೊಂದು ಹತ್ತುವರೆಲಿಂದ ಹನ್ನೊಂದು ಕಿಲೋಮೀಟ್ರ್ ಬರ್ತಾ, ಉಳಿದ ಯರೇಹಂಚಾಳ ವ್ಯಾಪ್ತಿಗೆ ಬರೋಂಥ ರಸ್ತೆ ಇವತ್ತು ಐದೂವರೆ ಕಿಲೋಮೀಟ್ರ್ ಬರ್ತಾ, ಇವತ್ತು ಚಿಕ್ಕನಕೊಪ್ಪಲಿಂದ ಕುಕ್ನೂರುವರೆಗೆ ಆರು ಕಿಲೋಮೀಟ್ರ್ ರಸ್ತೆ ಬರ್ತಾ. ಈ ರಸ್ತೆ ಮಾಡಿಕೊ ಕೊಡ ಕೊಡಬೇಕೆಂದು ಇವತ್ತು ಪ್ರವಾಸೋದ್ಯಮ ಉದ್ಯಮ ಸಚಿವ ಎಚ್ ಕೆ ಪಾಟೀಲ್ ಅವರಿಗೆ ನಾವು ಸಾಹೇಬ್ರಿಗೆ ಇವತ್ತು ಮನವಿ ಸಲ್ಲಿಸಿದ್ವಿ. ಯಾ ಜಗದೀಶ್ ಶೆಟ್ಟರ್ ಮುಖ್ಯಮಂತ್ರಿ ಇದ್ದಾಗಿಂದ ಇಲ್ಲಿವರೆಗೆ ಮನವಿ ಸಲ್ಲಿಸಿ ಅಂತ ಬಂದಿದ್ವಿ. ಈಗಲಾದರೂ ಅದ ರೋಡಿಗೆನ ಇವತ್ತು ಸಾರ್ವಜನಿಕರು ಬೈಕ್ ಸವಾರರು ಓಡಾಡ್ತಾ ಇದ್ದಾರೆ. ಜಾಲಿ ಬೆಳೆದವು, ಎಲ್ಲ ಬೆಳೆದವು. ಆ ರಸ್ತೆ ಮಾಡೋದ್ರಿಂದ ಸುತ್ತಿ ಬಳಸಿ ಬರೋದಕ್ಕಿಂತ ಒಳ ರಸ್ತೆ ಆಗುತ್ತಾ. ಇವಾಗ ಕುಕ್ನೂರ್ಲಿಂದ ಗದಗ ಬರ್ಬೇಕಾದ್ರೆ ಇವತ್ತು ಅರವತ್ತರಿಂದ ಚಿಲ್ಲರ ಕಿಲೋಮೀಟ್ರ್ ಆಗುತ್ತೆ. ಸುತ್ತಿ ಬಳಸಿ ಹೋಗೋದಕ್ಕಿಂತ ಅನುಕೂಲ ಆಗುತ್ತೆ. ಇದನ್ನ ಮಾಡಿಕೊಟ್ರೆ ಈಗಲೂ ಅಡ್ಡಾಡಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳಿ ನಾವು ಸಚಿವರಿಗೆ ಮನವಿ ಇವತ್ತು ಏನು ಕೆ ವಿ ಕೆ ಆವರಣದಲ್ಲಿ ಇವತ್ತು ಸಚಿವ ಕೆ ಪಾಟೀಲ್ ಅವರಿಗೆ ನಾವು ಮನವಿ ಸಲ್ಲಿಸಿವಿ. ರಾಯರೆಡ್ಡಿಗೆ ಹೇಳಿ ಮಾಡಿಸ್ತೀನಂತ ಅಂದೂ ಭರವಸೆ ತೊಗೊಂಡ್ರ ಅಂತ ಹೇಳಿ ಇವತ್ತು ನಮ್ಮ ಯಾವುದೋ ರಾಜ್ಯ ಕಾರ್ಯಾಧ್ಯಕ್ಷರಾದ ಗೋನಾಳ್ ಸರ್, ನಾವು ರಾಜ್ಯ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ಕುಳೂರ ಮಾಧ್ಯಮ ಮೂಲಕ ನಾವು ಮನವಿ ಮಾಡಿದ್ವಿ.
ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ ಅನ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.